ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಖುಷಿ ಆಗುತ್ತೆ ನೀವೆಲ್ಲ ಬಂದು ನಿಂತ್ಕೊಂಡು ಒಂದು ಟ್ರೈಲರ್ ರಿಲೀಸ್ ಇವೆಂಟ್ನ ಸೆಲೆಬ್ರೇಟ್ ಮಾಡ್ತಿರೋದು. ಒಂದು ಕನ್ನಡ ಸಿನಿಮಾ ಆ್ಯಂಡ್ ಎಲ್ಲ ಒಳ್ಳೊಳ್ಳೆ ಪ್ರತಿಭೆಗಳು ಸೇರ್ಕೊಂಡಿರೋ ಮಾಡಿರೋ ಸಿನಿಮಾ. ಎಲ್ಲ ಸಿನಿಮಾಗಳ ಮೇಲೂ ನಿಮ್ಮ ಆ, ಪ್ರೀತಿ ಅಭಿಮಾನ ಯಾವಾಗಲೂ ಹಾಗೆ ಇರಲಿ. ಟ್ರೈಲರ್ ಚೆನ್ನಾಗಿತ್ತು. ನಾನು ಹಾಸ್ಟ್ಲಲ್ಲೇ ಬೆಳೆದಿದ್ದು. ಇತ್ತೀಚೆಗೆ ಹಾಸ್ಟೆಲ್ ಹುಡುಗರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಅದನ್ನು ತುಂಬ ಎಂಜಾಯ್ ಮಾಡಿದ್ದೆ. ಆ್ಯಂಡ್ ಅದು ತುಂಬ ಅಬ್ಬಬ್ಬ ಅನ್ನುವಂಥ ಒಂದು ವ್ಯಾಪಾರ ಮಾಡಿತ್ತು ಥಿಯೇಟ್ರಲ್ಲಿ ಹಾಸ್ಟೆಲ್ ಹುಡುಗರು. ಈ abbabba cinema ಕೂಡ ಅಬ್ಬಬ್ಬಬ್ಬ ಅನ್ನೋ ಥರ ವ್ಯಾಪಾರ ಮಾಡಲಿ ಅಂತ ಹೇಳಿ ಇಡೀ ತಂಡಕ್ಕೆ ವಿಶ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಎಲ್ಲರೂ ಬಂದು thanks ಎಲ್ಲ ಹೇಳಿದ್ರು, ತುಂಬ ಫಾರ್ಮಲ್ ಆಗಿ. ಹಂಗೆಲ್ಲ ಏನಿಲ್ಲ, ಎಲ್ಲ ತುಂಬ ಹತ್ರದ ಫ್ರೆಂಡ್ಸು. ಅಜಯ್ ಆಗಲಿ, ಚೈತನ್ಯ ಅವರಾಗಲಿ, ಲಿಖಿತ್, ತಾಂಡವ್, ಎಲ್ಲಿ ಎಲ್ಲರೂ, ಆ್ಯಂಡ್ ವಿಜಯ್ ಚೆಂಡೂರವರು, ಧನ್ರಾಜ್, ತುಂಬ ಅದ್ಭುತವಾದ ಕಾಸ್ಟಿಂಗ್ ಇದೆ. ಅಮೃತ, ಆ, ಆಮೇಲೆ ನಮ್ಮ ಶರತ್ ಲೋಹಿತಾಶ್ವ ಅವರು, ಸಖತ್ತಾಗಿದೆ ಕಾಸ್ಟಿಂಗ್, ಸಖತ್ತಾಗಿದೆ. ಅಲ್ಲೇ ಅರ್ಧ ಸಿನಿಮಾ ಗೆದ್ದಂಗೆ, ಯಾಕೆಂದ್ರೆ ಪ್ರತಿಯೊಬ್ಬರು ಅಭಿನಯನೂ ತುಂಬ ಚೆನ್ನಾಗಿದೆ. ಆ, ತುಂಬ ಒಳ್ಳೆ ತಂಡ. ಆ್ಯಂಡ್ ನಮ್ಮ ನಿರ್ಮಾಪಕರು ಅಲ್ಲಿಂದ ಬಂದು ಇಲ್ಲಿ ಕನ್ನಡದಲ್ಲಿ ಸಿನಿಮಾ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ಸೊ ಕನ್ನಡ ಚಿತ್ರರಂಗದ ಮೇಲೆ ಅವ್ರಿಗಿರೋ ನಂಬಿಕೆ ತುಂಬ ಖುಷಿ ಆಯಿತು. ಖಂಡಿತ ಈ ಸಿನಿಮಾದಲ್ಲಿ ಆ, ಆ ನಂಬಿಕೆ ದುಪ್ಪಟ್ಟಾಗ್ಲಿ, ಇನ್ನೂ ನೂರಾರು ಸಿನಿಮಾ ಕನ್ನಡದಲ್ಲಿ ಅವ್ರು ಪ್ರೊಡ್ಯೂಸ್ ಮಾಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಸೊ ಟ್ರೈಲರ್ ಕೂಡ ಅಬ್ಬಬ್ಬ ಅನ್ನೋ ಥರ ಇದೆ, ಸಿನಿಮಾ ಅಬ್ಬಬ್ಬಬ್ಬ ಅನ್ನೋ ಥರ ಆಗಲಿ, ವ್ಯಾಪಾರ ಅಬ್ಬಬ್ಬಬ್ಬಬ್ಬಬ್ಬ ಅನ್ನೋ ಥರ ವ್ಯಾಪಾರ ಆಗಲಿ ಸಿನಿಮಾಗೆ. ಯಾವ ಕನ್ನಡ ಸಿನಿಮಾ ವ್ಯಾಪಾರ ಆದರೂ ತುಂಬ ಖುಷಿನೇ. ಆ್ಯಂಡ್ ಇಲ್ಲಿ ಆಬ್ವಿಯಸ್ಲಿ ಈಗ ಒಂದು ಮಾಲ್ ಅಂದಮೇಲೆ ಎಲ್ಲ ಭಾಷೆಯ ಆಡಿಯನ್ಸು ಇರ್ತಾರೆ ಇಲ್ಲಿ. ಸೊ ಎಲ್ಲರೂ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ತುಂಬ ಜೊತೆಗೆ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಹೆಂಗೆ ಎಲ್ಲ ಭಾಷೆಯ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ, ನಾವು ಪ್ರೀತಿಸ್ತೀವಲ್ಲ, ಹಾಗೆ ಕನ್ನಡ ಸಿನಿಮಾಗಳನ್ನು ನೀವು ಫಾಲೋ ಮಾಡಿ, ನೀವು ಕನ್ನಡ ಸಿನಿಮಾಗಳನ್ನ ನೋಡಿ ತುಂಬ ಖುಷಿಯಾಗಿ ಹಿಂಗೆ ಬೆಂಗಳೂರಲ್ಲಿ ಎಲ್ಲರೂ ತುಂಬ ಚೆನ್ನಾಗಿರೋಣ, ಎಲ್ಲ ಎಲ್ಲದನ್ನು ಸೆಲೆಬ್ರೇಟ್ ಮಾಡೋಣ. ಆ, ಒಳ್ಳೇದಾಗ್ಲಿ ಚಿತ್ರತಂಡಕ್ಕೆ. Thank you. And ನಮ್ಮ ಚೈತನ್ಯ ಅವ್ರಿಗೆ ಸ್ಪೆಷಲ್ ವಿಶಸ್ಸು. ತುಂಬ ಹತ್ರದ ಗೆಳೆಯರವರು ಆ್ಯಂಡ್ ಒಳ್ಳೊಳ್ಳೆ ಪ್ರಯತ್ನಗಳು ಮಾಡ್ತಿರ್ತಾರೆ ಯಾವಾಗಲೂ. ಒಳ್ಳೇದಾಗ್ಲಿ.
ಎಸ್, ಹಾ, ನಾನು ಸರ್ ನಾನು ಅದನ್ನ ಅನ್ಕೋತಿದ್ದೆ. ಯಾವುದೇ ಕಾರ್ಯಕ್ರಮದಲ್ಲಿ ನಾನು ಡಾಲಿ ಧನಂಜಯ್ ಸರ್ ಹತ್ರ ಸರ್ ಡೈಲಾಗ್ ಹೇಳಿ ಅಂತ ಹೇಳಿದ್ದೇ ಇಲ್ಲ. ಆದ್ರೆ ಇಲ್ಲಿ ಮಧ್ಯಾಹ್ನದಿಂದ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ ಸರ್, ಪ್ಲೀಸ್.
ಯಾ ಅಂಕಲ್ನ ಹೊಡಿತೀನಿ ಸುಮ್ಮನೆ ಹೇಳ್ಬೇಕು ಅವ್ರಿಗೆ. ಬೆಳೆಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ ನಾ ಹೊಡಿತೀನಿ ಸುಮ್ಮನೆ. ಸೊ ಥಿಯೇಟ್ರಿಗೆ ನೀವು ನುಗ್ಬೇಕು, ಇಲ್ಲಿರೋ ಕಲಾವಿದರು, ನಿರ್ದೇಶಕರು, ಒಬ್ರು ನಿರ್ಮಾಪಕರೆಲ್ಲ ಅವ್ರು ಬೇಳೆ ಬೇಯಿಸ್ಕೊಂಡ್ ತಿನ್ಬೇಕು. ದಯವಿಟ್ಟೆಲ್ಲ ಥಿಯೇಟ್ರಿಗೆ ಬನ್ನಿ. <laughs> Thank you, thank you.
ಇವ್ರು ಮಾತಾಡೋದು ನೋಡಿದಾಗ ಗೊತ್ತಾಗಲ್ವಾ, ನನ್ನನ್ನು ನಾನೇ ಕಾಪಾಡ್ಕೊಂಡಿದ್ದೀನಿ ಇವ್ರು ನಾಲ್ಕು ಜನದಿಂದ. ಎಲ್ರಿಗೂ ನಮಸ್ಕಾರ. ಆ, ತುಂಬಾನೇ ಖುಷಿ ಆಗ್ತಿದೆ, ಫೈನಲಿ ನಮ್ಮ ಟ್ರೈಲರ್ ಇವತ್ತು ರಿಲೀಸ್ ಆಗ್ತಾ ಇದೆ. Thank you so much Dhananjay ಅವ್ರಿಗೆ, because ನಮ್ಮ ಸಿನಿಮಾ ಸ್ಟಾರ್ಟಿಂಗಿಂದನೂ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಆ್ಯಂಡ್ ಆಲ್ಸೋ ನಮ್ದು ಒಂದು ಸಾಂಗ್ ಕೂಡ ರಿಲೀಸ್ ಮಾಡಿದ್ರಿ, ಅದ್ರ ಪ್ರೋಮೋ ಶೂಟ್ ಮಾಡಿದ್ರಿ. ಸೊ you all ಅದನ್ನು ಕೂಡ ಬರ್ದಿದ್ದೀರಾ. So thank you, thank you so much. And Chaitanya sir, ತುಂಬಾ ಚಿರಋಣಿ ನಿಮಗೆ ನಾನು, ಯಾಕಂದರೆ ನಾನು ಸಾ ಕಾಮಿಡಿ ಸಿನಿಮಾ ತುಂಬ ಟೈಮಿಂಗ್ಸಲ್ಲಿ ನಡೆಯುತ್ತೆ, ಅದನ್ನು ನೀವು ನಮಗೆ ಟ್ರೈನ್ ಮಾಡಿ, ನಮ್ಮ ಅಷ್ಟು ಜನಕ್ಕೆ ವರ್ಕ್ಶಾಪ್ಸ್ ಮಾಡಿ, ಆ, ಇವತ್ತು ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಥವಾ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀವಿ ಅಂದರೆ ನಿಮ್ಮಿಂದ. And also thank you so much and Vijay Babu and Vinay ಅವರು and also Vivek. You guys are wonderful producers. And ಕನ್ನಡದಲ್ಲಿ ಆ, ನೀವು ಮಲಯಾಳಮಿಂದ ಬಂದು ಫಸ್ಟ್ ಕನ್ನಡ ಸಿನಿಮಾಲ್ಲಿ ಪ್ರೊಡ್ಯೂಸ್ ಮಾಡ್ತಿರೋದು ತುಂಬಾ ಖುಷಿ ಇದೆ. ಆ್ಯಂಡ್ ಆಲ್ಸೋ ಮನೋಹರ್ ಅವರು ಈಗ ಆಲ್ರೆಡಿ ಹೇಳಿದ್ರು ನಾನು ಲಡ್ಡು ಥರ ಕಾಣಿಸ್ತಾ ಇದೆ ಅಂತ. ಅದಕ್ಕೆ ಫುಲ್ ಕ್ರೆಡಿಟ್ ನಾನು ಮನೋಹರ್ ಅವರ lighting and D O P ಹೇಳಬೇಕು. And also Vijay Chandu sir and ಎಲ್ಲರೂ ಈ ಸಿನಿಮಾಲಿ ಆ್ಯಕ್ಟ್ ಮಾಡಿರೋ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ನಮ್ಮ ಸಿನಿಮಾ ಇದೇ ಫೆಬ್ರವರಿ ಹದಿನಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಫುಲ್ Entertainment ನಾವು ಪ್ರಾಮಿಸ್ ಮಾಡ್ತೀವಿ. ಸಿನಿಮಾ ಬಿಗಿನಿಂಗಿಂದ ಎಂಡ್ ತನಕ ತುಂಬಾ ಫನ್ ಇರುತ್ತೆ, ತುಂಬ ನಗು ಇರುತ್ತೆ. ನೀವಾಗಲೇ ಹೇಳ್ದಂಗೆ ಆ, ಸ್ವಲ್ಪ ಸ್ಯಾಡ್ ಫಿಲ್ಮ್ಸು, ಆ್ಯಕ್ಷನ್ ಫಿಲ್ಮ್ಸ್ ಮಧ್ಯ ಒಂದು ಕಾಮಿಡಿ ಸಿನಿಮಾ ಬರ್ತಿದೆ. ಎಲ್ಲರೂ ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನೋಡಿ. ಆ, ನಿಮ್ಮ ರಿವ್ಯೂಸ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. And thank you so much ಇವತ್ತು ಯಾರೆಲ್ಲ ಇಲ್ಲಿದ್ದಾರೆ, and also Lulu Mall, thank you so much.
Okay, ನೀವು ಹೋಗೋದಕ್ಕೂ ಮುನ್ನ ನೀವೇನಾದ್ರೂ ಹಾಸ್ಟೆಲ್ ಇದ್ರಾ?
ಇಲ್ಲ ಇಲ್ಲ, ಬಟ್ ಹಾಸ್ಟೆಲ್ ಇಲ್ಲ ಅನ್ನೋ ಎಕ್ಸ್ಪೀರಿಯನ್ಸ್ನ ಫುಲ್ ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ.
ಅಲ್ವಾ?
ನನ್ನ ಮನೆಗೆ ಹೋದ್ರು ಇನ್ನೂ ಹಾಸ್ಟೆಲ್ ಇದ್ದೆ, ಇವಾಗ್ಲೂ ಹಾಸ್ಟೆಲಲ್ಲೇ ಇದ್ದೀನಿ ಅನ್ನೋ ಥರ ಫೀಲಿಂಗ್ಸ್. ಇವ್ರು ನಾಲ್ಕು ಜನ ಬರ್ತಾರೆ, ಬಾಯ್ಸ್ ಹಾಸ್ಟೆಲ್ಲು, ನಾನು ಒಬ್ಳೇ ಹುಡುಗಿ.
ಅದರಲ್ಲೂ ಬಾಯ್ಸ್ ಹಾಸ್ಟೆಲ್ ಬೇರೆ. ಕ್ಲೀನ್ ಇತ್ತ ಅಟ್ಲೀಸ್ಟ್?
ಇಲ್ಲ, ಖಂಡಿತ ಇಲ್ಲ. ಏನು ಎಕ್ಸ್ಪೆಕ್ಟ್ ಮಾಡ್ತಾರ? ಇಡೀ ಸಿನಿಮಾಲಿ ನಾನು ಅದೇ ಪರದಾಟಗಳನ್ನ ನೋಡಬೇಕು ಅಂದ್ರೆ ಫೆಬ್ರವರಿ ಹದಿನಾರನೇ ತಾರೀಕು ಥಿಯೇಟ್ರಿಗೆ ಬಂದು ನೋಡ್ಬೇಕು.
ಪಕ್ಕ ಪಕ್ಕ. Thank you, thank you so much.
Dhananjay ಅವರೇ, ತುಂಬಾ thanks. ನಮ್ಮ ಸಿನಿಮಾಗೆ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. Very thankful and grateful to you. And Chaitanya sir, thank you for this opportunity. Anchoring ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಉದಯ ಟಿವಿಯಲ್ಲಿ ನೀವು ದೊಡ್ಡ ಸ್ಟಾರ್ ಡೈರೆಕ್ಟರ್ ಇವತ್ತು ಕೂಡ. ಸೊ ಅವಾಗ ನಾನು ಅನ್ಕೊಂತಾ ಇದ್ದೆ ನಿಮ್ಮ ಜೊತೆ ಯಾವ ಥರ ಒಂದು ಅವಕಾಶ ಸಿಗಬೇಕು, ಕೆಲಸ ಮಾಡೋ ಅವಕಾಶ ಅಂತ. ಸೊ ಅವಕಾಶ ಕೊಟ್ರಿ, ತುಂಬಾ thanks. ಇನ್ನು ಹಲವಾರು ಸಿನಿಮಾ ಜೊತೆಗೆ ಮಾಡೋಣ ಆ, ಮುಂದಿನ ದಿನಗಳಲ್ಲಿ. And Vijay and Vivek, Vinay, fabulous producers. Payment on time ಹಾಕಿದ್ದಾರೆ, ಪಬ್ಲಿಸಿಟಿಗೆ ಯಾವುದು ಕಮ್ಮಿ ಮಾಡಿಲ್ಲ. Thanks to Amrutha, ನನ್ನ ಜೊತೆ ಎರಡನೇ ಸಿನಿಮಾ ಮಾಡಿದ್ದಾರೆ. Very very cooperative co star. Thanks to Ajay. Ajay ಅವ್ರ ಫ್ಯಾನ್ ಆಗಿದ್ದೆ ನಾನು. ಆ, ಮುಕ್ತ ಮುಕ್ತ ನೋಡ್ತಾ ಇದ್ದೆ ನಾನು. ಅವಾಗ ಸ್ಕೂಲಲ್ಲಿ ಇದ್ದೆ, ಅವರು ಆವಾಗಲೂ ಕಾಲೇಜಲ್ಲಿ ಇದ್ರು, ಇನ್ನೂ ಕಾಲೇಜಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ.
ಧನು ಸ್ವೀಟ್ ಹಾರ್ಟ್, ನಮ್ಮ ಊರಿನವರು. ಓಕೆ, ಅದು ಬೇಡ, ಬಟ್ ಅಮೇಸಿಂಗ್ ಪರ್ಸನ್.
ಆ್ಯಕ್ಚುಲಿ ಸಿನಿಮಾದಲ್ಲಿ ನಾನೊಬ್ಬ ಸ್ಟೂಡೆಂಟ್ ಆಗ್ಬಿಟ್ಟಿದೆ. ಸೊ ಅಷ್ಟು ಒಂಥರ ಫನ್ ಜರ್ನಿ ಸಿನಿಮಾ. ಯಾಕಂದ್ರೆ ಹಾಸ್ಟೆಲಲ್ಲಿ ಶೂಟ್ ಮಾಡಿದ್ವಿ. ಸೊ ಶೂಟಿಂಗ್ ಎಷ್ಟು ದಿವಸ ಮಾಡೋದು, ಫುಲ್ ನಾವು ಹಾಸ್ಟೆಲ್ ಇದ್ವಿ. ಆ ಹುಡುಗರನ್ನೆಲ್ಲ ನೋಡಿಕೊಂಡು ಅಲ್ಲಿ ಒಂದು ಚಪಾತಿ ಮಾಡೋ ಮಷೀನ್ ಇತ್ತು. ಸೊ ನಾವು ಲಂಚ್ ಬ್ರೇಕ್ಗೋಸ್ಕರ ಕಾಯ್ತಾ ಇರಲಿಲ್ಲ, ಮಧ್ಯೆ ಮಧ್ಯದಲ್ಲಿ ಹೋಗ್ಬಿಟ್ಟು ಆ ಚಪಾತಿ ಮಷೀನಿಂದ ಎತ್ಕೊಂಡು ಚಪಾತಿ ತೊಗೊಂಬಂದು ತಿಂತಾ ಇದ್ವಿ. ಸೊ ಈವನ್ ಒಂಥರ ಏನೋ ಶೂಟಿಂಗ್ ಪ್ರಾಸೆಸ್ಸಲ್ಲಿ I can say like we even we were like hostel students ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲ ಸಿನಿಮಾದಲ್ಲಿ ಹೇಳ್ತೀವಿ ನಾವು ಒಂಥರ ಏನೋ ಶೂಟಿಂಗ್ ಮಾಡಿದ್ ಗೊತ್ತೇ ಆಗಲಿಲ್ಲ, we are all like ಏನೋ ಗುಡ್ ಬಡೀಸ್ ಅಂತ. But actually that happened here. So ಎಷ್ಟು ಫಾಸ್ಟಾಗಿ ಮುಗಿಸಿದೀವಿ ಅಂತಂದ್ರೆ actually I don't even remember ಎಷ್ಟು ಕ್ವಿಕ್ ಆಗಿ ಮುಗಿಸಿದ್ವಿ ಶೂಟ್ ಅಂತ. ಯಾಕಂದ್ರೆ every day was fun. And Amrutha ಮಧ್ಯದಲ್ಲಿ ಅವಳದು ಶೂಟಿಂಗ್ ಮುಗೀತು ಅಂತಂದ್ರೆ she was like one assistant in all departments. ಓ ನಂದು ಆಗೋಯ್ತು ಇವತ್ತು, ನಾನು ಬಂದ್ಬಿಟ್ಟು ಸ್ಲೇಟ್ ಹಿಡ್ಕೋತೀನಿ, ನಾನು ಬಂದ್ಬಿಟ್ಟು ಲೈಟ್ ಎತ್ತಿಡ್ತೀನಿ ಅಂತೆಲ್ಲ ಬರೋಳು. So it was super fun. And ನಮ್ಮ ವಿಜಯ್ ಸರ್ ಅಂತೂ ಫಾದರ್ ಫಾದರ್ ಅನ್ನೋ word, though it is such a simple word, ಅದು ಎಷ್ಟು ಕ್ಲಿಕ್ ಆಗೋಯ್ತು ಅಮಂಗ್ the whole unit ಅಂದ್ರೆ ಸ್ವಲ್ಪ ಇರೋ ಒಂಚೂರು ಏಜ್ಡ್ ವ್ಯಕ್ತಿಗಳು ಯಾರು ಇದಾರಲ್ಲ, ಎಲ್ಲರೂ ಅವ್ರಿಗಿಂತ ಚಿಕ್ಕವರೆಲ್ಲರೂ ಫಾದರ್ ಫಾದರ್ ಅಂತ ಕರೆಕ್ಟ್ ಶುರು ಮಾಡ್ಬಿಟ್ರು. ಅಂಡ್ ಟು ಬಿ ಆನೆಸ್ಟ್, ನಾವು ವಿಜಯ್ ಸರ್ಗೆ ಇವತ್ತು ಶೂಟಿಂಗ್ ಇಂದ ಇವತ್ತವರೆಗೂ ಫಾದರ್ ಅಂತಾನೆ ಕರೆಯೋದು.
ಫಾದರ್,
ಸೊ ಆ ವರ್ಡ್ ನ ವೈರಲ್ ಮಾಡ್ಬಿಟ್ರು ಅವರು.
ಹೌದು, ಫಾದರ್ಗೆ ಮತ್ತಷ್ಟು ತೂಕ ಕೊಟ್ರು ಹಾಗಾದ್ರೆ.
So it was fun. Oh yes, definitely.
Okay, Vijay Chendoor ಅವರೇ, ಸಾರಿ ಫಾದರ್ ಅವರೇ, Father side kick ನೀವು ನನಗೆ ಗೊತ್ತು, ಆದ್ರೆ ಇಲ್ಲಿ ನೀವೇ ಫಾದರ್ ಆಗ್ಬಿಟ್ರಿ.
Father.
ಯಾಕೆ ಫಾದರ್ನ ಬಿಟ್ಟು ಬಂದ್ರಿ?
ಆ್ಯಕ್ಚುಲಿ ತುಂಬ ಜನಕ್ಕೆ ಫಾದರ್ ಆಗುವಂಥ ಒಂದು ಸನ್ನಿ ಸನ್ನಿವೇಶ ಬಂತು.
ಹಾ, ಯಾವ ಅರ್ಥದಲ್ಲಿ ಅಂತ ಗೊತ್ತಾಗಿಲ್ಲ.
ಆ, ಅಲ್ಲ, ಎಲ್ಲರೂ ಫಾದರ್ ಅಂತ ಕರಿತಾ ಇದ್ರು. ಅದಕ್ಕೂ ಒಂದು ರಿದಮ್ ಇದೆ.
ಹೇಳಿ ಹೇಳಿ ಪ್ಲೀಸ್, ಕೇಳೋಣ.
ಅಲ್ಲ, ಆಕ್ಚುಲಿ ಈ ಫಿಲಿಮಲ್ಲಿ ನಾನು ಫಾದರ್ ಅನ್ಬೇಕಾದ್ರೆ ನಂಗೊಂದು ಟೈಮಿಂಗ್ ಹೇಳ್ಕೊಟ್ಟಿದ್ರು ಡೈರೆಕ್ಟರ್, ಫಾದರ್ ಅಂತ.
ಓಕೆ, ಹಾ, ಓಕೆ,
ಸೊ ಅದು ತುಂಬಾ ಕಿಕ್ ಕೊಡ್ತಾ ಇತ್ತು ಹೇಳ್ಬೇಕಾದ್ರೆ. ಆಮೇಲೆ ನನಗೆ ಈ ಫಿಲ್ಮಲ್ಲಿ ನಿಮ್ಮ ಕ್ಯಾರೆಕ್ಟರ್ ಇದು ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಬಂದೆ ಅದು ಓ ಕಾಮಿಡಿಯನ್ ಕ್ಯಾರೆಕ್ಟರ್, ಕಾಮಿಡಿ ಮಾಡೋದು ಅಂದ್ಕೊಂಡು ಬಂದರೆ ನನ್ನನ್ನು ತುಳ್ದಾಕಕ್ಕೆ ನಾಲ್ಕು ಜನ ಕಾಮಿಡಿಯನ್ಸ್ ಇದ್ದಾರೆ ಇದರಲ್ಲಿ. ಲಿಖಿತ್ ಶೆಟ್ಟಿ, ತಾಂಡವ್, ಮತ್ತೆ ಅಜಯ್, ಧನರಾಜ್, ಇವರು ಕಾಣಿಸ್ ಅವ್ರ ಜೊತೆ ಇಲ್ಲಿದ್ರೆ ನಾವು ಕಾಣಿಸಲ್ಲ, ಅಷ್ಟು ಶಾರ್ಪ್ ಇದ್ದಾರೆ, ಅಷ್ಟು ಟೈಮಿಂಗ್ ಭಾಳ ಚೆನ್ನಾಗಿದೆ. ಆಮೇಲೆ ನನಗೆ ಚೈತನ್ಯ ಸರ್ದು ಎಕ್ಸಿಕ್ಯೂಷನ್ ನಾನು ಮುಂಚೆ ಆ ಆ ದಿನಗಳು ನೋಡಿದಾಗ ನಾನು ಅವ್ರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೆ. ಸೊ ಅವ್ರ ಅವ್ರ ತಾಕತ್ ಗೊತ್ತು ನನಗೆ ಎಕ್ಸಿಕ್ಯೂಷನ್ ಹೇಗಿರುತ್ತೆ ಅಂತ. ಸೊ ನನಗೆ ಈ ಅವಕಾಶ ಬಂದಾಗ ನಾನು ತುಂಬಾನೇ ಪ್ರೌಡ್ ಆಫ್ ಫೀಲ್ ಮಾಡಿದೆ. ಆಮೇಲೆ ಆ ವಿಜುವಲ್ಸು ಅಷ್ಟೇ, ತುಂಬಾನೇ ಸ್ಪೆಷಲ್ ಆಗಿ ಮೂಡ್, ನಾವೇನು ಹೇಳ್ತೀವಿ ಆ ಮೂಡ್ ತುಂಬಾನೇ ಚೆನ್ನಾಗಿದೆ. ಅಬ್ಬಬ್ಬ ಅಂದ್ರೆ ನನಗನ್ನಿಸ್ದಂಗೆ ಮೀನಿಂಗು, ನೀವು ನವರಸಗಳಲ್ಲಿ ಯಾವ ರಸದಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರೂ ಅದನ್ನ ನಾವು ಅಬ್ಬಬ್ಬ ಅಂತೀವಿ.
ಹಾ, ಓಕೆ, ಹೌದು ಹೌದು,
ಅಂದ್ರೆ ಎಕ್ಸ್ಟ್ರೀಮ್ ಅಂತ, ಅದು ಜಾಸ್ತಿ ಅನ್ನೋದಕ್ಕೆ ಅಬ್ಬಬ್ಬ ಅಂತ ನಾವು ಹೇಳ್ಕೊಂತೀವಿ. ಕಾಣಿಸದೇ ಇರುವಂತ ವರ್ಡ್ Thank you sir. Dhan Dhana Dhananjay sir, thank you. ನೀವು ಬಂದಿದ್ದಕ್ಕೆ ಭಾಳ ಖುಷಿಯಾಗಿದೆ. ಅಮೃತ ಅವ್ರ ಬಗ್ಗೆ ಸ್ಪೆಷಲಾಗಿ ಹೇಳಬೇಕು. ಅವರು ಸ್ಕ್ರೀನ್ ಮೇಲೆ ಈಗ ರಿಯಲ್ ಆಗಿ ಹೆಂಗ್ ಲಡ್ಡು ಥರ ಇರ್ತಾರೋ ಸ್ಕ್ರೀನಲ್ಲೂ ಹಾಗೆ ಲಡ್ಡು. ಹುಡುಗರೆಲ್ಲ ಕಾಣಿಸೋದೇ ಒಂದು ಹುಡುಗಿ. ಸರ್, ನನ್ನ ಕತೆ ಬಿಟ್ಬಿಟ್ಟು ಬಿಟ್ಬಿಟ್ಟ ಪರವಾಗಿಲ್ಲ ಅಲ್ಲೇ.
ಟೀಸರಲ್ಲಿ ನಮಗೂ ಅಷ್ಟೇ ಕಾಣಿಸಿರೋದು.
ಇರೋದೇ ಒಂದು ಹುಡುಗಿ ಅಂತಲ್ಲ, ನೋಡೋರೆಲ್ಲ ಒಂದು ಹುಡುಗಿನೇ ನೋಡ್ತಾರೆ ಈ ಫಿಲಿಮಲ್ಲಿ.
ಹಾ ಆಹಾ, ಇದು ಕಾಂಪ್ಲಿಮೆಂಟ್.
ಸೊ ಅಷ್ಟು ತುಂಬಾ ಸ್ಕ್ರೀನ್ ಸ್ಪೇಸ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಈ ಒಂದು ಅವಕಾಶಕ್ಕೆ thank you, thank you sir.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ I would like to my thank to my producers Vijay sir and Ann. ಯಾಕಂದ್ರೆ ಮೊದಲನೇದಾಗಿ ಒಂದು ಸಿನಿಮಾ ಆಗ್ಬೇಕಂದ್ರೆ ನಿರ್ಮಾಪಕರು ಮುಖ್ಯ. ಅವರು ನಮ್ಮನ್ನು ನಂಬಿ ನಮ್ಮ ಮೇಲೆ ಹಣ ಹಾಕಿದ್ರೇನೆ ಒಂದು ಸಿನಿಮಾ ಆಗೋದು. ಆ, ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಮೂಲತಃ ಕೇರಳದವರು. ಕೇರಳದಿಂದ ಬಂದು ಕನ್ನಡ ಇಂಡಸ್ಟ್ರಿಲಿ ನಮ್ಮನ್ನ ಗುರುತಿಸಿ ಇಲ್ಲಿ ಅವರು ಸಿನಿಮಾ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ದೊಡ್ಡ ವಿಷಯ. ದಯವಿಟ್ಟು ಅವರು ಅವ್ರಿಗಾಗಿ ಒಂದು ದೊಡ್ಡ ಚಪ್ಪಾಳೆ. ಅಂಡ್ ಹಾಗೆ ನನ್ನ ನೆಚ್ಚಿನ ನಿರ್ದೇಶಕರು ಕೆ ಎಂ ಚೈತನ್ಯ ಸರ್ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಅದು ಈ ಸಿನಿಮಾದಲ್ಲಿ ನೆರವೇರಿದೆ. Thank you so much sir, ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಹಾಗೆ ಇಲ್ಲಿ ಇರೋ ಖತರ್ನಾಕ್ ಕಿಲಾಡಿಗಳು, ಇವ್ರ ಜೊತೆ ಬೇಯೋದಂತೂ ತುಂಬಾ ದೊಡ್ಡ ಕಷ್ಟ. ಹಾಗೆ ಆ, ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಎಲ್ಲರೂ ಅಭಿನಯಿಸಿದ್ದಾರೆ. ಸರ್, ವಿತ್ your permission ಒಂದು ಸಣ್ಣದಾಗಿ ನಾನು ಕಥೆನ ರಿವೀಲ್ ಮಾಡ್ಬಿಡ್ತೀನಿ ಸರ್, ಪ್ಲೀಸ್. ಏನಂದ್ರೆ ಒಂದು ಬಾಯ್ಸ್ ಹಾಸ್ಟೆಲ್, ಈ ಬಾಯ್ಸ್ ಹಾಸ್ಟೆಲ್ಗೆ ಒಂದು ಹುಡುಗಿ ಒಳಗಡೆ ಹೋಗ್ಬೇಕು ಅಂತ ಆಸೆ ಪಡ್ತಾಳೆ. ಒಂದು ಹುಡುಗನ ಸಹಾಯದಿಂದ ಹಾಸ್ಟೆಲ್ ಒಳಗಡೆ ಬರ್ತಾಳೆ. ಒಂದು ಹುಡುಗಿ ಬಾಯ್ಸ್ ಹಾಸ್ಟೆಲ್ಗೆ ಬಂದ್ರೆ ಅಲ್ಲಿಂದ ಬಚಾವಾಗಿ ಹೋಗೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಈ ಮೂರು ಕೆಟ್ಟ ಹುಡುಗರಿಂದ ಅವಳನ್ನ ಬಚಾವ್ ಮಾಡಿ ಕಳಿಸೋ ಹುಡುಗ ನಾನೇ. ಆ ಒಳ್ಳೆ ಹುಡುಗ ನಾನೇ. ಅವಳು ಹೇಗೆ ಆಚೆ ಹೋಗ್ತಾಳೆ ಅನ್ನೋದೇ ಈ ಸಿನಿಮಾ. ದಯವಿಟ್ಟು ಜುಲೈ ಅಲ್ಲ ಸಾರಿ ಹಾ ಫೆಬ್ರವರಿ
ಅಲ್ಲ, ಎಷ್ಟು ಒಳ್ಳೆ ಹುಡುಗ ಅಂದ್ರೆ.
ಫೆಬ್ರವರಿ ಸಿಕ್ಸ್ಟೀನ್ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.
ಹದಿನಾರು.
ಈ ಯಾಕೆ ಜುಲೈ ಅಂದೆ ಅಂದ್ರೆ,
ಪರವಾಗಿಲ್ಲ ಪರವಾಗಿಲ್ಲ,
ಆಮೇಲೆ ಇವರು ಎಲೆಕ್ಷನ್ ನಿಲ್ತಾ ಇದ್ದಾರೆ, ಅವ್ರ ಬಾಡಿ ಲ್ಯಾಂಗ್ವೇಜ್, ಮಾತಾಡೋ ಸ್ಪೀಡು ಎಲ್ಲ.
ಏಯ್ ಒಂದ್ ನಿಮಿಷ ಇರೋ, ಎರಡು ಲೈನ್ ಮುಗಿದೋಯ್ತು.
ಹೇಳಿ ಹೇಳಿ, ಪರವಾಗಿಲ್ಲ.
ನಾನು ಯಾಕೆ ಜುಲೈ ಎಂದೆ ಅಂದ್ರೆ ಅದ್ರ ಹಿಂದೆ ಇನ್ನೊಂದು ಕತೆ ಇದೆ, ಅದು ಇನ್ನೊಂದ್ಸಲ ಮಾತಾಡೋಣ.
ಏನ್ ಡೌ ಮಾಡ್ತಾರೆ ಇವರು ಅಂದ್ರೆ.
ಫೆಬ್ರವರಿ ಸಿಕ್ಸ್ಟೀನ್ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. ಹಾಗೆ ನಮ್ಮ ಡಾಲಿ ಧನಂಜಯ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಸಂತೋಷ ಆಗಿದೆ. Thank you so much. ಇಷ್ಟೇ ನನ್ನ ಮಾತನ್ನ ಮುಗಿಸ್ತೀನಿ. Thank you so much.
ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಈ ಇಂಥ ಫಿಲ್ಮಲ್ಲಿ ನಾನು ಆಕ್ಟ್ ಮಾಡ್ತಿರೋದು ನನ್ನ ಸೌಭಾಗ್ಯ ಅಂತಾನೆ ಹೇಳ್ತೀನಿ. ಯಾವ ಜನ್ಮದಲ್ಲಿ ಯಾವ ತಪಸ್ಸು ಮಾಡಿದ್ನೋ ಗೊತ್ತಿಲ್ಲ, ಆ, ಯಾವುದೋ ಪುಣ್ಯದ ಫಲ ಅಂತ ಅನ್ಕೋತೀನಿ. ಇವರು ನಗ್ತಾ ಇರೋದು ಯಾಕೆ ಅಂದ್ರೆ, ನಾನು ಹಾಸ್ಟೆಲ್ ಲೈಫಲ್ಲಿ ಯಾರ್ಯಾರು ನಾವು ಹೇಗಿರ್ತೀವಿ ಅದನ್ನ ರಿಯಲ್ ಲೈಫಲ್ಲಿ ನಾವು ಆ ಥರನೇ ಎಂಜಾಯ್ ಮಾಡಿದ್ದೀವಿ. ಈ ಸೆಟ್ಟಲ್ಲಿ ನಾವು ಹಾಸ್ಟೆಲಲ್ಲಿ ಯಾವ ಥರ ಎಂಜಾಯ್ ಮಾಡಬೇಕು ಅದೇ ಆಫ್ ಸ್ಕ್ರೀನಲ್ಲಿ ಕೂಡ ತುಂಬ ಎಂಜಾಯ್ ಮಾಡಿದ್ದೀವಿ. ನಾನು ಪ್ರತಿ ಮಾತಿಗೂ ನಗ್ತಾ ಇದ್ದಾರೆ, ತುಂಬ ಅವಮಾನ ಆಗ್ತಿದೆ ನನಗೆ. abbabba cinemaದಲ್ಲಿ ನನ್ನ ಪಾತ್ರ ಮ್, ಕೇತು. ತುಂಬಾ ಚೆನ್ನಾಗಿದೆ ಪಾತ್ರ. ನಾನೇ ಇದರಲ್ಲಿ ತುಂಬಾ ಡೀಸೆಂಟ್ ಬಾಯ್.
ಅಪ್ಪೋ ನಂಬ್ತೀವಿ.
ಹೌದು, ಆದ್ರೆ ಸ್ವಲ್ಪ ಅಖಿಲನ ಮೇಲೆ ಲವ್ ಆಗುತ್ತೆ.
ಹಾ ಹೇಳಿ,
ಆಮೇಲೆ ತುಂಬಾ ಖುಷಿ ಅನ್ಸ್ ಹಾ ಇಲ್ಲ ಇಲ್ಲ, ಅದು ಇದೆ, ಬಂದಿದೆ ಟ್ರೈಲ್ ಅಲ್ಲ ಬಂದು ಸರ್.
ಸ್ಟೋರಿ ಸ್ಟೋರಿ ಹೇಳಕ್ ಹೋಗ್ಬಿಡಿ ಪ್ಲೀಸ್. ಅದು ಬಂದಿಲ್ಲ.
ನಾನು ಚೈತನ್ಯ ಸರ್ ಅವ್ರಿಗೂ ಮತ್ತೆ ಆ್ಯನ್ ಅವ್ರ ವಿವೇಕ್ ಥಾಮಸ್ ಅವ್ರಿಗೂ ವಿಜಯ್ ಸರ್ಗೂ ತುಂಬಾ thanks ಹೇಳ್ತೀನಿ ಇಂಥ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಇಲ್ಲಿವರೆಗೂ ನಾನು ಮೊಬೈಲಲ್ಲಿ ಕಾಣಿಸ್ಕೊತಿದ್ದೆ, ಸೋಷಿಯಲ್ ಮೀಡಿಯಾ ಸಪೋರ್ಟಿಂದ ಇಷ್ಟು ದೊಡ್ಡ ಬ್ಯಾನರಲ್ಲಿ ನಾನು ಆ್ಯಕ್ಟ್ ಮಾಡ್ತಿರೋದ ಒಂದು ಅವಕಾಶ ಕೊಟ್ಟದಕ್ಕೆ ತುಂಬ ಋಣಿಯಾಗಿರ್ತೀನಿ. Thank you so much. Abbabba ನೋಡಿ ಫೆಬ್ರವರಿ ಸಿಕ್ಸ್ಟೀನ್ತ್ ಎಲ್ಲರೂ ಕೂಡ ನೋಡಿ. ಇವರಿದ್ದಾರೆ ಅಂತ ನೋಡಬೇಡಿ, ನಾನು ಫಸ್ಟ್ ಫಿಲ್ಮ್ ಮಾಡ್ತಿದ್ದೀನಿ ಅಂತ ನೋಡಿ.
ಓಹೋ, ಒಂದಂತೂ
ಆ, ನನಗೆ ಬಹಳ ಖುಷಿ ಇದೆ ಈ ಚಿತ್ರದ ಒನ್ ಆಫ್ the characters ಆಗಿ ಆ್ಯಕ್ಟ್ ಮಾಡಿದ್ದು. This was a different experience. ಮುಂಚೆ ಮಾಡಿದ್ದ ಪಾತ್ರಗಳಿಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಆ್ಯಂಡ್ ಹಾಸ್ಟೆಲ್ ನಾನು ಓದಿಲ್ಲ ಅಥವಾ ನೋಡಿಲ್ಲ, ರಿಯಲ್ ಹಾಸ್ಟೆಲ್ ಹೇಗಿರುತ್ತೆ ಅನ್ನೋದನ್ನು ಇದರಲ್ಲಿ ತೋರಿಸಿದ್ದಾರೆ. I am really happy. Thank you and Vijay sir and Vivek, Chaitanya ಅವರೇ, thank you so very much ನನ್ನನ್ನು ಈ ತಂಡಕ್ಕೆ ಸೇರಿಸ್ಕೊಂಡಿದ್ದಕ್ಕೆ. And thank you, thank you very much.
ನಿಮ್ ಪಾತ್ರದ ಬಗ್ಗೆ ಚಿಕ್ಕದಾಗಿ ಏನಾದ್ರೂ ಹೇಳೋದಾದ್ರೆ?
ನಾವು ಆ, ಅಖಿಲ ಅವರ ಅದು ಆ, ಹೌದು, ಹಾಗಾಗಿ ಇವರು ನಮಗೋಸ್ಕರ ಅಂತ ಹಾಸ್ಟೆಲಿಗೆ ಬರ್ತಾರೆ. ಆ, ನಾವು ಸಿಗ್ತೀವೋ ಇಲ್ವೋ ಅದನ್ನ ನೀವು ನೋಡಿ ನಂಗೆ ಹೇಳಬೇಕು.
No, why uh, why we decided to produce um, Kannada film is because Kannada is coming there and eating all of the money, because uh, K G F, Kantara, Salar, we don't have space there. So we thought now you guys are coming there, we'll come here and produce films and make money here. Uh, firstly, uh, thank you, Dhananjay sir, for coming us and blessing this event. It's a, a big, big hug to you, a big thanks. And um, uh, Lulu Mall uh, for giving us this uh, great venue for uh, the launch of our trailer. Um, <clears throat> and also all the best for the Flower Show.
My uh, distribution partners, um, K R G Films, a big thanks to K R G. Without you, this uh, moment would not have happened. And our music partners, um, uh, P R K Music. Um, secondly, a big thanks to the entire team of Abbabba. No words to thank our director Chaitanya for being so cooperative and uh, fin- finishing the movie within or less in the lesser number of days and within the budget. And this is one of my favorite subjects, our favorite subjects, and we hope it will work. And I thank all the actors. I mean, I'm not taking the names one by one. You all met them many a times, and many a times the na- name has been taken here. So I'm thanking, uh, I'm not taking names here. A big thanks for the great cooperation. I must say, I have produced um, twenty Malayalam films, and this is the twenty-first film, and it's a Kannada film. I must say that the effort you guys put in promoting a film after it's been done is much, much far ahead than the cooperation we get in our industry there. So it is hats off to you for giving your hundred percent in promoting the film, because it is equally important to make the film and it's equally important to promote the film, and the effort you're giving to this film, um, deserves a big hug. And, um, I'm sure you all will enjoy this film because, uh, it's Valentine's season, and it's like one Valentine and four or five or hundred rascals of a, from a hostel. So enjoy this Valentine season with, uh, Abbabba and, um, have fun. Um, sixteenth February, uh, Abbabba is reaching theaters. I'm hundred percent sure you'll love it, one of our favorite subjects. And, uh, thank you all for coming here. Thank you.